NAYANA BHARGAVA NEWS ಮುಖ್ಯಾಂಶಗಳು. ಗುರುವಿನ ಕೃಪೆಯಿಂದ ಜೀವನ ಸಾರ್ಥಕ. ಜಯಸಿದ್ದೇಶ್ವರ ಶಿವಾಚಾರ್ಯರು. ಗುರು ಪೂರ್ಣಿಮೆ ಕರ್ತೃಗದ್ದುಗೆಗೆ ವಿಶೇಷ ಪೂಜೆ. ವಾರ್ತೆಗಳ ವಿವರ. ಗುರುವಿಗೆ ಜೀವನವನ್ನು ಸಮರ್ಪಿಸಿ ಗುರುವಿನ ಹಾರೈಕೆಯನ್ನ ಪಡೆದರೆ ಜೀವನ ಸಾರ್ಥಕವಾಗುತ್ತದೆ ಎಂದು ಹಿರೂರು ಹಿರೇಮಠದ ಶ್ರೀ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಅವರು ರವಿವಾರ ಮುದ್ದೇಬಿಹಾಳ ಪಟ್ಟಣದ ವೀರಶೈವ ರುದ್ರಭೂಮಿಯಲ್ಲಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ಗುರು ದೀಕ್ಷೆ ನೀಡಿದ ಜಗದ್ಗುರು ಶ್ರೀ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳ ಹಾಗೂ ಶ್ರೀ ಸದಾಶಿವ ಮಹಾಸ್ವಾಮಿಗಳ ಮಠದ ಸಂಯುಕ್ತ ಆಶ್ರಯದಲ್ಲಿ ನಡೆದ ಗುರುಪೂರ್ಣಿಮಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಇಂದಿನ ಯುವಕರಲ್ಲಿ ರಾಷ್ಟ್ರಭಕ್ತಿ ಇಲ್ಲ, ಸಂಸ್ಕಾರವೂ ಇಲ್ಲ. ಇಂದು ಮೊಬೈಲ್ನಿಂದಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು ಸಹ ಹಾಳಾಗುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಕಲಿಸಿಕೊಡುವವರು ಯಾರು ಅಂದ್ರೆ ಹರರೂಪವನ್ನೇ ತೊಟ್ಟುಕೊಂಡು ಧರೆಗೆ ಬಂದಿರುವಂತಹ ಗುರುಗಳಂತ ಹೇಳೋದಕ್ಕೆ ಬಹಳ ಖುಷಿ ಅನಿಸ್ತದೆ. ಹರರೂಪವೇ ಗುರುರೂಪವಯ್ಯ, ಗುರುರೂಪವೇ ಹರರೂಪವಯ್ಯ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹಾಗ ಸಿದ್ಧಾರೂಢರು ಗಜದಂಡ ಶಿವಯೋಗಿಗಳ ಸೇವೆಯನ್ನ 12 ವರ್ಷ, 12 ವರ್ಷ ಕುದುರೆ ಲದ್ದಿ ಬಳದ ಮೇಲೆ ಆತನನ್ನ ಪರೀಕ್ಷೆಗೊಳಪಡಿಸಿ ದೀಕ್ಷೆಯನ್ನ ಕೊಟ್ಟರು ಗಜದಂಡ ಶಿವಯೋಗಿಗಳು. ಗುರುವಿಗೆ ತಲೆಬಾಗು ನೀನು ಮಹಾಜ್ಞಾನಿಯಾಗುವಂತ ಬರಿತಾ ಇದ್ದಾರೆ ಅನುಭವಿಗಳು. ಗುರುವಿಗೆ ತನು ಮನ ಧನಗಳನ್ನ ಸಮರ್ಪಣೆ ಮಾಡಿ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಬೇಕು. ಗುರುವಿನ ಕೃಪಾಶೀರ್ವಾದ, ಗುರುವಿನ ಹರಕೆ ಹಾರೈಕೆ ಆಶೀರ್ವಾದ ಬೇಕು ಅಂದಾಗ ಮಾತ್ರ ಜನ್ಮ ಸಾರ್ಥಕ ಆಗ್ತದ. ಗುರುವಿನ ಪದತಲದಲ್ಲಿ ಪಾದದಲ್ಲಿ ಇರುವ ಶಕ್ತಿ ಸಾಮರ್ಥ್ಯ ಬಹಳ ದೊಡ್ಡದು.
ಇಂದು ಎಲ್ಲ ಪುಕ್ಸಟ್ಟೆ ಮನೆ, ಪುಕ್ಸಟ್ಟೆ ಅಕ್ಕಿ, 2000 ರೂಪಾಯಿ ಪುಕ್ಕಟೆ ಸಿಗುವಾಗ ದುಡಿಯಲು ಯಾರೂ ಬರುತ್ತಿಲ್ಲ. ಸರ್ಕಾರ ರೈತರಿಗೆ 24 ಗಂಟೆ ವಿದ್ಯುತ್ತನ್ನ ಹಾಗೂ ಕಾಯಮಾಗಿ ನೀರನ್ನು ಒದಗಿಸಿದರೆ ರೈತರು ಜಗತ್ತಿಗೆ ಅನ್ನವನ್ನು ನೀಡಿ ಸರ್ಕಾರಕ್ಕೆ ಸಾಲ ನೀಡುತ್ತಾರೆ. ಕೇಂದ್ರ, ರಾಜ್ಯ ಯಾವುದೇ ಸರ್ಕಾರವಿರಲಿ ರೈತರ ಬಗ್ಗೆ ಗಮನ ಹರಿಸಬೇಕು ಎಂದು ಸರ್ಕಾರಕ್ಕೆ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಿವಿ ಮಾತನ್ನ ಹೇಳಿದರು.
ದುಡಿಯುವವರು ಬಹಳಷ್ಟು ಕಡಿಮೆ ಆಗಿಬಿಟ್ರು. ಯಾಕಂದ್ರೆ ಎಲ್ಲ ಪುಗ್ಶೆಟ್ಟೆಯಾಗಿ ದೊರೀಲಿಕ್ಕೆ ಹತ್ತಿರ. ಇರಾಕ್ ಮನಿ ಪುಗ್ಶೆಟ್ಟೆ, ಅಕ್ಕಿ ಪುಗ್ಶೆಟ್ಟೆ, ತಿಂಗಳ 2000 ಪುಗ್ಶೆಟ್ಟೆ, 4,000 2,000 ಎಲ್ಲ ಪುಕ್ಕಟೆ ಪುಕ್ಕಟೆ ಸಿಕ್ಕಾಗ ದುಡಿಯಾಕ ಯಾಕೆ ಬೇಕ್ರಿ? ದೊಡ್ಡ ಸಮಸ್ಯೆ ಆಗ್ಬಿಟ್ಟು. ಅಜ್ಜಾರ ಆಧಾರ್ ಕಾರ್ಡ್ ತಗೊಂಡು ಆದವ್ರು ಇನ್ನ ಹೊಳ್ಳಿ ತಿರುಗಿ ಬಂದೇ ಇಲ್ರಿ ಅಂದ್ರ. ಯಾಕಂದೆ, ಮತ್ ಬಸ್ ಚಾರ್ಜ್ ಫ್ರೀ ಹೋಗಿ ಬಿಟ್ಟ ಇನ್ನ ತಿರುಗಿ ಬಂದೇ ಇಲ್ರಿ. ನಮ್ಮ ಮನೆ ಅಡ್ಡ ದಾರಿಯೊಳಗ ಡಬ್ಬದ ಮ್ಯಾಗಿನ ಉಂಡ ನಿದ್ದೆ ಮಾಡಕತ್ತೀವಿ ಕಡಿಮೆ ಆಗಿ. ಸರ್ಕಾರಕ್ಕಾಗ್ಲಿ, ಜನನಾಯಕರಾಗ್ಲಿ, ಸರ್ಕಾರದ ಪ್ರತಿನಿಧಿಗಳಿಗಾಗ್ಲಿ ನಮ್ದೊಂದು ಕಿವಿ ಮಾತು ಏನು ಅಂತಂದ್ರ, ನೀವೇನು ಮಾಡಬೇಡ್ರಿ. ಅಕ್ಷರವನ್ನು ಕಲಿಸುವಂತ ರೈತರ ಕೆಲಸ ಕಾರ್ಯಗಳನ್ನ ಆಫೀಸಿಗೆ ಹೋದ ನಂತರ ತಕ್ಷಣದಲ್ಲಿ ಮಾಡಿಕೊಡುವಂತಹ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಶೀಘ್ರದಲ್ಲಿ ಬಿಡುಗಡೆ ಮಾಡಿ. ಒಂದನೇದ್ದು. ಎರಡನೇದ್ದು, ರೈತರಿಗೆ 24 ತಾಸು ಕರೆಂಟ್ ಕೊಡ್ರಿ, ರೈತರಿಗೆ ಕಾಯಮಾಗಿ ನೀರು ಕೊಡ್ರಿ. ರೈತರಿಗೆ ಕಾಯಂ ನೀರು ಕೊಟ್ರ, ರೈತರಿಗೆ 24 ತಾಸು ಕರೆಂಟ್ ಕೊಟ್ರ, ಎಲ್ಲ ಸರ್ಕಾರಿ ನೌಕರಿಗೆ ಸರಿಯಾದ ಕೆಲಸಕ್ಕೆ ತಕ್ಕಂಗ, ನೌಕರಿಗೆ ತಕ್ಕಂಗ ಸಂಬಳ ಕೊಟ್ರ, ಈ ಜಗತ್ತಿಗೆ ಅನ್ನ ಹಾಕುವಂತ ರೈತನೇ ಗುರು ದೇವರು. ಈ ಜಗತ್ತಿಗೆ ಅನ್ನ ಕೊಡುವಂತ ರೈತ ಸರ್ಕಾರಕ್ಕೆ ಸಾಲ ಕೊಡುವ ಮಟ್ಟದೊಳಗೆ ಬೆಳೀತಾ ಇದ್ದಾನೆ. ಸರ್ಕಾರ ಆ ಕಡೆಗೆ, ಯಾವುದೇ ಸರ್ಕಾರ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯಗಳಲ್ಲಿರುವಂತಹ ರಾಜ್ಯ ಸರ್ಕಾರಗಳಾಗ್ಲಿ, ಆ ಸರ್ಕಾರ ಈ ಸರ್ಕಾರ, ಆ ಪಕ್ಷ ಈ ಪಕ್ಷ ಪ್ರಶ್ನೆ ಇಲ್ಲ. ರೈತರೇ ಜಗತ್ತಿನ ಬೆನ್ನೆಲುಬು. ಅದರ ಕಡೆಗೆ ಗಮನ ಹರಿಸೋದಂಗೆ ನಮ್ಮ ಭಾಸ್ಕರ್ ರಾವ್ ಅವರು ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಹೊರಟಿದ. ನೀವೆಲ್ಲ ಸಹಕಾರ ಕೊಡ್ತಾ ಇದ್ದೀರಿ. ಹಾಗಾಗಿ ಇಲ್ಲಿ ಯುವಶಕ್ತಿ, ಯುವಕರು ಎಲ್ಲರೂ ಸಕ್ರಿಯವಾಗಿ ಇಲ್ಲಿ ಭಾಗವಹಿಸಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಯುವಕರಲ್ಲಿ ರಾಷ್ಟ್ರಭಕ್ತಿ, ದೇಶಭಕ್ತಿ, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲವೂ ಕಣ್ಮರೆ ಆಗ್ತಾ. ಯಾಕೆ ಕಣ್ಮರೆ ಆಗ್ತಾ ಅಂದ್ರೆ, ಜಗತ್ತು ಕೆಡೋದಕ್ಕೆ ಮೂಲ ಕಾರಣವೇ ಬಹಳಷ್ಟು ಬಹಳ ನೋವು ಅನಿಸ್ತಾ ಅದ, ಸ್ಕ್ರೀನ್ ಟಚ್ ಮೊಬೈಲೇ ಕಾರಣ. ಅದರಿಂದ ಚಲೋನೂ ಅದ, ಅದರಿಂದ ಕೆಟ್ಟದ್ದು ಅದ. ಚೈನಾ ದೇಶದವರು, ಜಪಾನ್ ದೇಶದವರು, ಅಮೆರಿಕಾ ದೇಶದವರು ಮೊಬೈಲ್ ಕಂಡು ಹಿಡಿದು ಸ್ಕ್ರೀನ್ ಟಚ್ ಮೊಬೈಲ್. ಅವ್ರೆಲ್ಲ ಆ ದೇಶದೊಳಗೆ ಚೈನಾದವರು ತಮ್ಮ ಕೈಯಾಗ ಮೊಬೈಲ್ ಹಿಡ್ಕೊಳಂಗಿಲ್ಲ, ಜಪಾನ್ದವರು ಮೊಬೈಲ್ ಹಿಡ್ಕೊಳಂಗಿಲ್ಲ, ಅಮೆರಿಕಾ ದೇಶದವರು ಮೊಬೈಲ್ ಹಿಡ್ಕೊಳಂಗಿಲ್ಲ. ಅವ್ರು ನಿಮಗೆಲ್ಲ ಮೊಬೈಲ್ ನಿಮಗ ನಿಮ್ಮ ಮಕ್ಕಳಿಗೆ ಕೊಟ್ಟು ತಲೆ ಕೆಡಿಸಿ ತಮ್ಮ ಮಕ್ಕಳಿಗೆ ಆಟಿಕೆ ಸಾಮಾನು ಕೊಟ್ಟು ಆಟ ಆಡಕ್ ಹಚ್ಚ. ಇವ್ರು ನಮ್ಮ ಮಂದಿ ನಮ್ಮ ಮಕ್ಕಳಿಗೆ ಏನ್ ಮಾಡ್ತಾರ, ಮೊಬೈಲ್ ಕೊಟ್ಟು ಗೇಮ್ ಹಚ್ಚಿ ಉಣಿಸ್ತಾರ. ಉಣ್ಣು ಉಣ್ಣು ಉಣ್ಣು, ಇಲ್ಲಿ ನೋಡಿ ಇಲ್ಲಿ ನೋಡಿ, ಟಿಕ್ ಟಾಕ್ ನೋಡು, ಮೋಜ್ ನೋಡು. ಹಾಗ ಬಹಳಷ್ಟು ಜನ ಹೆಣ್ಮಕ್ಳಿದಿರಿ ಇಲ್ಲಿ. ಗರ್ಭಿಣಿಯಾದ ಹೆಣ್ಮಗಳು, 3 ತಿಂಗಳ ಗರ್ಭಿಣಿ ಅನ್ನೋದು ಗೊತ್ತಾತು ಹೆಣ್ಮಗಳಂದ್ರ ಆ ತಾಯಿ ಮೊಬೈಲ್ ಮುಟ್ಲೇಬಾರದು. ಹೆರಿಗೆ ಆಗೋ ತನಕ ಸ್ಕ್ರೀನ್ ಟಚ್ ಮೊಬೈಲ್ ಆ ಹೆಣ್ಮಗಳು ಮುಟ್ಲೇಬಾರದು. ಯಾಕೆ ಮಕ್ಕಳ IQ MQ ಕಡಿಮೆ ಆಗ್ತದ ಅಂದ್ರೆ ಮೊಬೈಲ್ನೊಳಗಿರುವಂತಹ ದುಷ್ಪರಿಣಾಮದಿಂದ ಹೊಟ್ಟೆಯಲ್ಲಿ ಬೆಳೆಯುವ ಕೂಸಿಗೆ ಅದು ಪರಿಣಾಮ ಬೀರಿ ಮುಂದೆ ಮಗ ದಡ್ಡ ಆಗ್ತದ, ಹಿಂಗ ಕುಂದಿರ್ತದ.
ಒಂಥರ ಹುಟ್ಟುತ್ತದ ಮಗ. ಹಾಗಾಗಿ ಅದರ ಪರಿಣಾಮವನ್ನ ತಾವು ಅನುಭವಿಸಬೇಕು, ಮೊಬೈಲ್ ಮುಟ್ಟಬಾರದು ಅನ್ನೋ ಮಾತು ತಿಳಿಸ್ತಾ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಹಿರಿಯ ಸಾಹಿತಿಗಳಾದ ಬಿಎಂ ಹಿರೇಮಠ್ ಹಾಗೂ ಅಶೋಕ್ ಮಣಿ ಮಾತನಾಡಿ, ಗುರುವಿನಿಂದ ಪರಮಾತ್ಮನನ್ನ ಕಾಣಬಹುದು, ಅಂತಹ ಶಕ್ತಿ ಗುರುವಿನಲ್ಲಿದೆ. ಗುರುವನ್ನು ಹುಡುಕುವುದು ಕಷ್ಟ, ಅಂತಹ ಗುರುವಿನ ಒಲ್ಮೆಯಿಂದ ಏನನ್ನಾದರೂ ಸಾಧಿಸಬಹುದು. ದೇವಾಲಯಕ್ಕೆ ಭಕ್ತಿಯಿಂದ ಬರುವರು ವಯಸ್ಕರರೇ ಇರುತ್ತಾರೆ. ಮಕ್ಕಳಿಗೆ ಗುರುವಿನ ಮಹತ್ವವನ್ನ ತಿಳಿಸಬೇಕು, ಸಂಸ್ಕಾರವನ್ನ ಕಲಿಸಬೇಕಿದೆ. ಗುರುವಿನ ಶಕ್ತಿಯಿಂದ ಜ್ಞಾನ ಬೆಳಗುತ್ತದೆ, ಗುರುವಿನ ಸೇವೆಯಿಂದ ಜೀವನ ಪಾವನವಾಗುತ್ತದೆ ಎಂದರು.
ಇದು ರುದ್ರಭೂಮಿ. ಇದು ಮೊದಲು ರುದ್ರಭೂಮಿ. ಈ ರುದ್ರಭೂಮಿ ಅಂದ್ರೆ ಸ್ಮಶಾನ. ಆಶ್ಚರ್ಯ ಅನ್ನಿಸ್ತಿತ್ತು. ಇಲ್ಲಿ ಸತ್ತ ಶವಗಳನ್ನ ಹೂಡ್ತಕ್ಕಂತ ಒಂದು ಸ್ಥಳದಲ್ಲಿ ಇವತ್ತು ಇಷ್ಟು ವಿಜೃಂಭಣೆಯಿಂದ ಈ ಎಲ್ಲಾ ಕಾರ್ಯಕ್ರಮಗಳು ನಡೀತಾವಂತ ಹೇಳಿದ್ರೆ, ಆ ಕಡೆ ಗುರುಗಳಾದ ಗಜೇಂದ್ರ ಸ್ವಾಮಿಗಳು, ಈ ಕಡೆ ಅವರ ಶಿಷ್ಯರಾಗಿ ಮತ್ತೆ ಗುರುವಾಗಿರುವ ಸದಾಶಿವ ಮಹಾಸ್ವಾಮಿಗಳು ಕಾರಣರಾಗ್ತಾರೆ. ಮತ್ತು ಈ ಕಾರಣಕ್ಕೆ ಈ ಗುಡಿಗಳನ್ನ ಭವ್ಯವಾಗಿ ಕಟ್ಟಿ, ಬಹಳ ಭವ್ಯವಾಗಿ ಕಟ್ಟಿ ಇಲ್ಲಿ ಪ್ರಸಾದವನ್ನು ನಡೆಸುತ್ತಾ ಸುತ್ತಮುತ್ತಲಿನ ಗ್ರಾಮಗಳ ಜನರೆಲ್ಲವೂ ಸೇರುವಂತೆ. ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದಾರೆ, ಅನೇಕ ಕಡೆಯಿಂದ ಅನೇಕರು ಬಂದಿದ್ದಾರೆ. ಅವರೆಲ್ಲರೂ ಇಲ್ಲಿಗೆ ಬರುವಂತೆ ಆಕರ್ಷಣೀಯ ಕೇಂದ್ರವನ್ನಾಗಿ ಮಾಡಿದಂಥ ನಾ ಹೇಳಿದೆ ಭಾಸ್ಕರರಿಗೂ ಕೂಡ ಅದು ಸಲ್ಲಬೇಕು. ಭೂಮಿ ಅಂತ ಯಾವಾಗಲೂ ಶಿವ ಎಲ್ಲಿರ್ತಾನೆ ಅಂದ್ರೆ ರುದ್ರಭೂಮಿಯಲ್ಲೇ ಇರ್ತಾನೆ, ಆತನ ವಾಸಸ್ಥಳ ಅದು. ಹಾಗೆ ಶರಣರಾದಂಥ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳು ನಮ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಅವರ ಶಿಷ್ಯರಿದ್ದೀರಿ ಅನೇಕರು. ಈ ತಾಯಿ ಅವರ ಸೇವೆಯನ್ನ ಮಾಡಿದವರಂತೆ. ನಾ ನೋಡ್ತಾ ಇದ್ದೆ, ಮೌನವಾಗಿರ್ತಿದ್ರು ಅವರು, ಬಹಳ ಮೌನ, ಏನು ಮಾತುಗಳೇ ಇರ್ತಿರ್ಲಿಲ್ಲ ಅವರಲ್ಲಿ. ಮತ್ತೆ ಅನ್ನಪೂರ್ಣೇಶ್ವರಿ ಅಂತ ಅನ್ನದ ತಾಯಿ ಇದ್ದಾಳಲ್ಲ, ಆ ತಾಯಿ ಅವರಿಗೆ ಒಲ್ದು ಬಂದಿದ್ಲು. ಯಾವ ಸಂದರ್ಭದಲ್ಲಿ ಹೋಗ್ರಿ, ನಿಮಗೆ ಜಿಲೇಬಿ ಇರ್ತಿತ್ತು, ಮೈಸೂರು ಪಾಕ್ ಇರ್ತಿತ್ತು, ರಸದ ಔತಣ. ಇದು ಬಹಳ ಆಶ್ಚರ್ಯ. ಯಾವಾಗ ಬರ್ರಿ, ಯಾರೇ ಬರ್ರಿ, ಎಷ್ಟೇ ಜನ ಬರ್ರಿ, ಏನೆಲ್ಲವೂ ಅವರಲ್ಲಿ ಸಿಗ್ತಿತ್ತು. ಈ ರೀತಿ ಅನ್ನಪೂರ್ಣೇಶ್ವರಿಯನ್ನ ಒಲಿಸಿಕೊಂಡಂತ ಪೂಜ್ಯರವರು, ಭಕ್ತ ಜನರನ್ನ ಕೂಡಿಕೊಂಡಿರುವ ಅವರು ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಮನೆಯಲ್ಲಿ ಬೆಣ್ಣೆಯನ್ನ ಕಾಸ್ಬೇಕಾಗಿದ್ದರೆ ಒಂದು ಪಾತ್ರೆಯಲ್ಲಿ ಹಾಕಿ ಕೆಳಗಡೆ ಶಾಖ ಕೊಟ್ರೆ ಅದು ಕಾದು ತುಪ್ಪವಾಗ್ತಿದೆ. ಇದು ನಿಸರ್ಗದ ನಿಯಮ. ನಮ್ಮ ಮನೆಯಲ್ಲಿ ಕಾಸುವ ಬೆಣ್ಣೆ ಇದು.
ಆದರೆ ಶರಣರು ತಮ್ಮ ತಪಶಕ್ತಿಯಿಂದ ಅವರು ಮಾಡುವ ಅನುಷ್ಠಾನ ಪೂಜಾ ವಿಧಾನದಿಂದ ಆ ಶಾಖದಿಂದ ಅವರ ದೇಹ ಕರಗಿ ಹೋಗ್ತದೆ, ಆತ್ಮ ಇಲ್ಲಿಯೇ ಉಳಿದಿದೆ, ಅದು ಎಲ್ಲಿ ಹೋಗಿಲ್ಲ. ಅದಕ್ಕಾಗಿ ಇಷ್ಟೆಲ್ಲ ಬೆಳಕಿದೆ. ಈ ಸ್ಮಶಾನದಲ್ಲಿ ಕೂಡ ಇಷ್ಟೆಲ್ಲ ಬೆಳಕಿರಲು ಕಾರಣ ಆ ಆತ್ಮ ಇಲ್ಲೇ ಇದೆ, ಆ ಚೇತನ ಇಲ್ಲೇ.
ನೋಡಿ, ದೇವರಿಗೂ ಕೂಡ ಒಬ್ಬ ಗುರು ಇದ್ದ. ಗುರು ಇರಲಾರ್ದೆ ದೇವರು ಕೂಡ ಒಂದು ಅಡಿಯನ್ನ ಮುಂದೆ ಇರಲಾರ. ಹಾಗಾದ್ರೆ ಎಲ್ಲ ದೇವರಿಗೆ ಗುರು ಯಾರು? ಬೃಹಸ್ಪತಿ. ಬೃಹಸ್ಪತಿ ಮಹರ್ಷಿಯೇ ಗುರುಗಳಿಗೆ ದೇವನಾಗಿರ್ತಕ್ಕಂಥವ. ಅಂದಾಗ ಗುರುವು ದೇವರಿಗಿಂತಲೂ ದೊಡ್ಡವ ಅಂತಕ್ಕಂಥ ನಮ್ಮ ಹಿರಿಯರನ್ನು ಹೇಳ್ಕೊಂಡ್ ಬಂದಾರಲ್ಲ, ಆ ಸಂಪ್ರದಾಯ ಸುಳ್ಳಾಗುವುದಿಲ್ಲ, ಅದು ನಿಜ ಆಗ್ತದ ಅನ್ನೋದಕ್ಕೆ ಈ ಒಂದು ನಾವೆಲ್ಲ ಸೇರಿವಲ್ಲ, ಇದು ಒಂದು ಕಾರಣ ಅಂತಕ್ಕಂಥದ್ದು. ಸದಾಶಿವ ಮಹಾರಾಜರು, ಸದಾಶಿವ ಮಹಾಸ್ವಾಮಿಗಳು ಈ ನೆಲವನ್ನ ಪಾವನಗೊಳಿಸಿದಾರ ತಮ್ಮ ಗುರುತ್ವದ ಶಕ್ತಿಯಿಂದ, ತಮ್ಮ ಜ್ಞಾನದ ಶಕ್ತಿಯಿಂದ, ತಮ್ಮ ಬಲದ ಶಕ್ತಿಯಿಂದ. ಅದಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಸುಮ್ಮನೆ ಯಾರು ಬಂದು ಸೇರುವುದಿಲ್ಲ. ಅಂತ ಒಂದು ಆಕರ್ಷಣೆ ಇರಬೇಕು, ಅಂತ ಒಂದು ಶಕ್ತಿ ಇರಬೇಕು. ಅಂದಾಗ ಮಾತ್ರ ನಾವು ಅಲ್ಲಿ ನಮಿಸ್ತೇವೆ, ಅಲ್ಲಿ ನಾವು ತಲೆಬಾಗ್ತೇವೆ ಅಂತಕ್ಕಂಥದ್ದು. ತಲೆಬಾಗುವಂತಹ ಒಂದು ಶಕ್ತಿ ಇಂದು ಗುರುವಿಗೆ ಇದೆ ಅಂದಾಗ ಆ ಗುರುವನ್ನು ನಾವು ಪೂಜಿಸಬೇಕು, ಆರಾಧಿಸಬೇಕು. ಅದಕ್ಕಾಗಿ ಈ ಗುರು ಪೌರ್ಣಿಮೆ ಅಂತಕ್ಕಂಥದ್ದನ್ನ ನಮ್ಮ ಹಿರಿಯರು ಆಚರಿಸ್ಕೊಂಬ ಇದಾರ, ಹಾಕೊಂಬ ಇದಾರ.
ಗುರುಪೂರ್ಣಿಮಾ ಅಂಗವಾಗಿ ಉಭಯ ಶ್ರೀಗಳ ಕರ್ತೃಗದ್ದುಗೆಗಳಿಗೆ ವಿಶೇಷ ಪೂಜೆ ಅಭಿಷೇಕವನ್ನ ಸಲ್ಲಿಸಲಾಯಿತು.
ಏಕಂ ನಿತ್ಯಂ ನಿಖಲವಚರಂ ಸರ್ವದಿ ಸಾಕ್ಷೀಭೂತಂ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಸ್ಥಾನಿ ಧರ್ಮಾಣ್ಯ ಪ್ರಥಮಾನ್ಯ ದೇನಾಕಂ ಮೈ ಮನಗತೆ ಸಚಿತ್ರ ಪಾರ್ವತಿ
ಶಿವ ಹರ ಹರ ಮಹಾದೇವ್
ಶ್ರೀ ಗುರು
ಕಿ ಜೈ.
ಮಠದ ಸಂಪ್ರದಾಯದಂತೆ ಗುರುಗಳ ಪಾದಪೂಜೆಯನ್ನ ಕುಮಾರ್ ಲಮಾಣಿ ದಂಪತಿಗಳು ಮಾಡಿದರೆ, ಸದಾಶಿವ ಮಹಾಸ್ವಾಮಿಗಳ ಆಶಯದಂತೆ ಭಕ್ತರಿಗೆ ಮಹಾಪ್ರಸಾದ, ಸಾಧು ಸಂತರಿಗೆ, ಶರಣೀಯರಿಗೆ ವಸ್ತ್ರದಾನ, ಗುರುದಕ್ಷಿಣೆಯನ್ನ ನೀಡಲಾಯಿತು.
ಹುಡುಕಿದರು ಸಿಗದು
ಬೆಳಗ್ಗೆ ಪಟ್ಟಣದ ಕಿಲ್ಲಾಗಲ್ಲಿಯ ಗುಂಡಪ್ಪನ ಬಾವಿಯಿಂದ ಶ್ರೀ ಸದಾಶಿವ ಮಹಾಸ್ವಾಮಿಗಳ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನ ಮಾಡಲಾಯಿತು. ಮೆರವಣಿಗೆಯಲ್ಲಿ ಸುಮಂಗಲಿಯರು, ಬಾಲಕಿಯರು ಕುಂಭವನ್ನ ಹೊತ್ತು ಸಾಗಿದರು. ಸಿಂದಗಿ ತಾಲೂಕಿನ ಸುಂಟ್ಯಾನ ಗ್ರಾಮದ ಡೊಳ್ಳು ಕುಣಿತ ತಂಡದವರು ತಮ್ಮ ಕಲಾ ಪ್ರದರ್ಶನದಿಂದ ಭಕ್ತರ ಗಮನವನ್ನ ಸೆಳೆದರು.
ಕಾರ್ಯಕ್ರಮದಲ್ಲಿ ಉಭಯ ಶ್ರೀಗಳ ಭಕ್ತರಾದ ಉದ್ಯಮಿ ಟಿ ಭಾಸ್ಕರ್, ನೇಸರಿಗೆಯ ಸುಶೀಲಮ್ಮನವರು, ಬಾಪುಗೌಡ ಪಾಟೀಲ್, ಬಾಪು ಲಮಾಣಿ, ರಾಮು ಲಮಾಣಿ, ಬಸವರಾಜ್ ಲಿಂಗದಳ್ಳಿ, ಶಿವಾನಂದ್ ಹಿರೇಮಠ್, ಮಹಂತೇಶ್ ಬುದಿಹಾಳ್ಮಠ್, ಕಿರಣ್ ಅಣ್ಣಗೋನಿ, ಪರಶುರಾಮ್ ನಾಲ್ತ್ವಾಡ್, ಟಿ ನಾಗರಾಜ್ ಸೇರಿದಂತೆ ಮುದ್ದೇಬಿಹಾಳ್, ವಿಜಯಪುರ, ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕಿನ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಪರಶುರಾಮ್ ನಾಗರಭಟ್ ಸ್ವಾಗತಿಸಿದರೆ ಎಂಸಿ ಕಬಾಡಿ ಶಿಕ್ಷಕರು ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಆಶೀರ್ವಾದವನ್ನು ಪಡೆಯೋಣ. ಇಲ್ಲಿ ವಿಶೇಷ ಏನಂದ್ರೆ ಪ್ರತಿ ವರ್ಷನೂ ಕೂಡ ಅತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಇಲ್ಲಿ ಸದಾಶಿವ ಮಹಾರಾಜರು ಮತ್ತು ಗಜದಂಡ ಶಿವಾಚಾರ್ಯರ ಭಕ್ತರೊಂದದವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾರ. ಈ ಕ್ಷೇತ್ರ ತಾವೆಲ್ಲ ಗಮನಿಸಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಭಕ್ತರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಮಠ ಭಕ್ತರಿಂದಾಗಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಇದೊಂದು ಕ್ಷೇತ್ರವಾಗಿ ಹೆಮ್ಮರವಾಗಿ ಬೆಳೀತಾ ಇದೆ. ಅದಕ್ಕೆಲ್ಲ ಭಕ್ತರೊಂದದವರು ಶ್ರೀಗಳ ಆಶೀರ್ವಾದವೇ ಕಾರಣ.
ಸಂಗಮೇಶ್ ಶಿವನಿಗೆ ಮಹಾಲಿಂಗಪ್ಪ ಹೂಗಾರ್ ತಂಡ ಸಂಗೀತ ಸೇವೆಯನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಹಾಡಿದರು.
ಭಕ್ತಿಯ ರೂಪ ಸ ಎಂದರೆ ಜ್ಞಾನದ ದೀಪ.
ಗೋಚರ ಬಾಲಚಂದ್ರ ಕರುಣ ಮಾಡುವ ಷಣ್ಮುಖನಯ್ಯಗೆ ಶರಣ ಜನಗೆ ವರವನಿತ್ತನು ಪರಮ ಪಾರ್ವತಿಯರಸಗೆ ಶರಣ ಜನಗೆ ವರವನಿತ್ತನು ಪರಮ ಪಾರ್ವತಿಯರಸಗೆ ಧರೆಯೊಳಗೆ ಕರವಾದ ಸೊನ್ನನು ಪುರದ ಸೀತಾರಾಮಗೆ ಪುರದ ಸೀತಾರಾಮಗೆ ಪುರದ ಸೀತಾ.
ಇರುಳು ಬಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತನ್ನಗಿನ ಆಸರೆಯ.